ನಮಸ್ಕಾರ ಎಲ್ಲರಿಗೂ. ಇಂದು ನಾನು ನಿಮಗೆ ದೈನಂದಿನ ಜೀವನದಲ್ಲಿ ಕೃತಜ್ಞತೆಯ ಶಕ್ತಿ ಎಂಬ ಮಹತ್ವಪೂರ್ಣ ಮತ್ತು ಹೃದಯ ಸ್ಪರ್ಶಿಸುವ ವಿಷಯದ ಬಗ್ಗೆ ಮಾತನಾಡಲು ಬಯಸ್ತೇನೆ. ನಮ್ಮೆಲ್ಲರ ಜೀವನದಲ್ಲಿ ನಾವು ಪ್ರತಿದಿನವೂ ನಾನಾ ರೀತಿಯ ಅನುಭವಗಳನ್ನು ಎದುರಿಸುತ್ತೇವೆ. ಕೆಲವೊಂದು ಖುಷಿಯ ದಿನಗಳು, ಕೆಲವೊಂದು ಕಷ್ಟದ ಕ್ಷಣಗಳು, ಕೆಲವು ನಿರಾಶೆಗಳು ಮತ್ತು ಕೆಲವೊಂದು ಗುರಿಗಳ ಸಾಧನೆಗಳು, ಇವೆಲ್ಲವನ್ನು ನಾವು ನಮ್ಮ ಜೀವನದ ಭಾಗವಾಗಿ ಒಪ್ಪಿಕೊಂಡಿರುತ್ತೇವೆ. ಆದರೆ ಈ ಎಲ್ಲ ಅನುಭವಗಳಲ್ಲಿ ಒಂದು ಮುಖ್ಯವಾದ ಅಂಶವನ್ನು ನಾವು ಮರೆಯುತ್ತೇವೆ. ಅದು ಎಂದರೆ ಕೃತಜ್ಞತೆ ಅಥವಾ ಧನ್ಯತೆಯ ಮನಸ್ಸು. ಒಂದು ಸರಳವಾದ ಪ್ರಶ್ನೆ ನಾನು ನಿಮ್ಮನ್ನು ಕೇಳ್ತೀನಿ. ನಾವು ನಮ್ಮ ದಿನದ ಆರಂಭವನ್ನು ಯಾವ ಭಾವನೆಗಳಿಂದ ಮಾಡುತ್ತೇವೆ? ಬಹು ಮಂದಿಗೆ ದಿನದ ಪ್ರಾರಂಭವೇ ಒತ್ತಡದಿಂದ, ಅಶಾಂತಿಯಿಂದ, ಯಾತನೆಯಿಂದ ಆಗಿರಬಹುದು. ಕೆಲಸದ ಜವಾಬ್ದಾರಿ, ಕುಟುಂಬದ ತೊಂದರೆ, ಆರೋಗ್ಯದ ಚಿಂತನೆ ಇವೆಲ್ಲವೂ ದಿನದ ಬೆಳಗ್ಗೆ ನಾನಾ ಭಾವನೆಗಳನ್ನು ಉಂಟು ಮಾಡುತ್ತವೆ. ಆದರೆ ಈ ಎಲ್ಲ ನಡುವೆ ನಾವು ಒಂದು ಪುಟ್ಟ ಸಂದರ್ಭವನ್ನು ಕೂಡ ಧನ್ಯತೆಯಿಂದ ಗಮನಿಸದೆ ಹೋದರೆ ನಮ್ಮ ಜೀವನವೆಲ್ಲ ದಿಕ್ಕು ತಪ್ಪಿದಂತೆ ಆಗಬಹುದು. ಈಗ ನಾವು ತಿಳಿಯೋಣ, ಕೃತಜ್ಞತೆ ಅಂದರೆ ಏನು? ಕೃತಜ್ಞತೆ ಎನ್ನುವುದು ಕೇವಲ ಧನ್ಯವಾದ ಹೇಳುವ ಕ್ರಿಯೆ ಅಲ್ಲ, ಅದೊಂದು ಮನಸ್ಥಿತಿ. ಅದು ಜೀವನದಲ್ಲಿನ ಒಳ್ಳೆಯ ಪಟುಗಳನ್ನು ಗುರುತಿಸುವ ಶಕ್ತಿಯಾಗಿದೆ. ನಾವು ಏನು ಹೊಂದಿದ್ದೇವೆ ಎಂಬುದರ ಬಗ್ಗೆ ಅರಿವು ಹೊಂದಿರುವುದೇ ಕೃತಜ್ಞತೆ. ಇದು ಮನಸ್ಸಿನಲ್ಲಿ ತೃಪ್ತಿ ಉಂಟು ಮಾಡುತ್ತದೆ. ಕೃತಜ್ಞತೆ ನಮ್ಮನ್ನು ಇತರರ ಹಿತಚಿಂತಕರಾಗಿಸುವ ಶಕ್ತಿ ಹೊಂದಿದೆ. ಈ ಭಾವನೆ ಉಂಟಾದಾಗ ನಾವು ಇತರರನ್ನು ಗೌರವಿಸುತ್ತೇವೆ, ಅವರ ಸಹಾಯವನ್ನು ಮರೆಯುವುದಿಲ್ಲ. ಈಗ ನಮಗ ನಾವೇ ಕೇಳಿಕೊಳ್ಳೋಣ, ನಾನು ಇವತ್ತಿನ ದಿನದ ಮೊಟ್ಟ ಮೊದಲಿಗೆ ಯಾರಿಗೆ ಧನ್ಯವಾದ ಹೇಳಿದೆ? ಬಹುಶಃ ಯಾರಿಗೂ ಅಲ್ಲ, ಹೌದಲ್ವಾ? ನಾವು ಹತ್ತಿರ ಇರುವವರನ್ನು ಸಹ ಕೆಲವೊಮ್ಮೆ ಅತಿರೇಕವಾಗಿ ನಂಬಿ ಅವರ ಸೇವೆಯನ್ನೇ ಸಹಜವೆಂದು ಭಾವಿಸುತ್ತೇವೆ. ಆದರೆ ಒಂದು ನೋಟ ನೋಡಿದರೆ ನಾವು ತಿನ್ನುತ್ತಿರುವ ಆಹಾರ, ಕುಡಿಯುತ್ತಿರುವ ನೀರು, ಉಸಿರಾಡುತ್ತಿರುವ ಶುದ್ಧ ಗಾಳಿ ಇವೆಲ್ಲವೂ ನಾವು ಸಿಗಬೇಕೆಂದು ಯಾರೂ ಖಚಿತಪಡಿಸಲಿಲ್ಲ, ಆದರೆ ಸಹಜವಾಗಿ ಸಿಗುತ್ತಿವೆ. ಇದರ ಅರ್ಥ ನಾವು ಕೃತಜ್ಞರಾಗಿರಬೇಕು ಎಂಬುದು ಅತ್ಯಂತ ಮುಖ್ಯ ಸ್ನೇಹಿತರೆ.
ವೈಜ್ಞಾನಿಕವಾಗಿ ಕೂಡ ಕೃತಜ್ಞತೆ ಮಾನಸಿಕ ಆರೋಗ್ಯವನ್ನು ಉತ್ತಮಗೊಳಿಸುತ್ತದೆ. ಅದು ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಸಂಶೋಧನೆಗಳು ತೋರಿಸುತ್ತವೆ, ಕೃತಜ್ಞತೆ ತೋರಿಸುತ್ತಿರುವ ಜನರು ಹೆಚ್ಚು ಸಂತೋಷದಿಂದ, ಸುಖದಿಂದ, ಶಾಂತಿಯಿಂದ ಬದುಕುತ್ತಾರೆ. ಅವರು ಅಪಾಯಗಳ ನಡುವೆಯೂ ಸ್ಥಿರವಾಗಿ ನಿಂತುಕೊಳ್ಳುತ್ತಾರೆ. ಇದು ಶಬ್ದದಲ್ಲಿ ಸತ್ಯವಾಗಬಹುದು, ಆದರೆ ಬದುಕಿನಲ್ಲಿ ಹೇಗೆ ಅಳವಡಿಸಿಕೊಳ್ಳೋದು? ಅದು ನಮ್ಮ ದೈನಂದಿನ ಚಟುವಟಿಕೆಯಲ್ಲಿ ಸಾಧ್ಯ. ಬೆಳಗ್ಗೆ ಎದ್ದು ನಮ್ಮ ಹಾಸಿಗೆಯ ಮೇಲೆಯೇ ಕೃತಜ್ಞರಾಗೋಣ. ಈ ದಿನ ನನ್ನದಾಗಿದೆ ಎಂಬ ಭಾವನೆ ಇರಲಿ. ಅಡಿಗೆ ಮಾಡಿದವರು ಯಾರೇ ಆಗಿರಲಿ, ಅವರಿಗೆ ಧನ್ಯವಾದ ಹೇಳೋಣ. ಕೆಲಸಕ್ಕೆ ಬಸ್ಸು ಸಿಕ್ಕಿದರೆ ಆ ಚಾಲಕರಿಗೂ ಧನ್ಯವಾದ. ಇವು ತಕ್ಷಣ ಗಮನಕ್ಕೆ ಬಾರದರೂ ನಮ್ಮ ಮನಸ್ಸು ಸ್ವಲ್ಪ ಸಮಯದಲ್ಲಿ ಬದಲಾಗುತ್ತದೆ. ಕೃತಜ್ಞತೆ ನಮಗೆ ಬೇರೆಯವರನ್ನು ಗೌರವಿಸುವ ರೀತಿಯನ್ನು ಕಲಿಸುತ್ತದೆ. ಬಂಧುಗಳೇ, ಒಂದು ಕೃತಜ್ಞ ಮನಸ್ಸು ಎಂದರೆ ನಾವು ಮಾಡಿದ ಒಂದು ತೊಂದರೆಯೊಂದಿಗೂ ಬೇರೆಯವರಿಂದ ಪ್ರತಿ ಪರಿಣಾಮವನ್ನು ನಿರೀಕ್ಷಿಸದ ಮನಸ್ಸು. ನಾವು ತಾವು ಬಯಸದೇ ಮಾಡಿರುವ ಸೇವೆಗಳಿಗೂ ನಮಸ್ಕಾರ ಹೇಳುತ್ತೇವೆ. ನಾವು ತಾಯಿಯ ಸೇವೆಯನ್ನು, ತಂದೆಯ ಜವಾಬ್ದಾರಿಯನ್ನು, ಗುರುಗಳ ಮಾರ್ಗದರ್ಶನವನ್ನು ಈ ದೃಷ್ಟಿಯಿಂದ ನೋಡಿದರೆ ನಮ್ಮ ಸಂಬಂಧಗಳು ಶುದ್ಧವಾಗಿರುತ್ತವೆ. ಪ್ರಪಂಚದಲ್ಲಿ ಎಲ್ಲೆಡೆ ಕೃತಜ್ಞತೆಯ ಶಕ್ತಿ ಕಾರ್ಯನಿರ್ವಹಿಸುತ್ತಿದೆ. ಮಹಾತ್ಮ ಗಾಂಧೀಜಿಯವರು ತಮ್ಮ ಎಲ್ಲ ಬದುಕು ಧನ್ಯತೆಯ ದೃಷ್ಟಿಯಿಂದ ಬದುಕಿದರು. ಅಪ್ಪಟ ಸೇವಕನೇ ಆಗಿ ಬದುಕಿದರು. ಜಗತ್ತಿಗೆ ತನ್ನ ಶಕ್ತಿ ಕೊಟ್ಟವರು. ಇನ್ನು ನಾವು ನಮ್ಮ ಮಕ್ಕಳಿಗೆ ಈ ಮೌಲ್ಯವನ್ನು ಹೇಗೆ ಕಲಿಸಬೇಕು? ತಿಂದು ಮುಗಿಸಿದ ಮೇಲೆ ಧನ್ಯವಾದ ಹೇಳುವ ಅಭ್ಯಾಸ. ಯಾರಾದರೂ ಸಹಾಯ ಮಾಡಿದರೆ ಅವರಿಗೆ ಸರಳವಾಗಿ ಧನ್ಯವಾದ ಹೇಳುವ ಸಂಸ್ಕೃತಿ, ತಾಯಿ ತಂದೆಯ ಸೇವೆಗೆ ಗೌರವಿರುವ ಮನಸ್ಥಿತಿ. ಇದಕ್ಕೆ ಒಂದು ಉದಾಹರಣೆ ನೋಡೋಣ. ಒಬ್ಬ ಸಾಮಾನ್ಯ ಕಾರ್ಮಿಕ ದಿನವೂ ಚುಕ್ಕಾಣಿ ಹೊತ್ತು ಬೀದಿಯಲ್ಲಿ ಕೆಲಸ ಮಾಡುತ್ತಿದ್ದ.
ಅವರ ಬಳಿ ಯಾವ ಭವ್ಯತೆ ಇರಲಿಲ್ಲ. ಆದರೆ ಅವರು ಕೆಲಸ ಮುಗಿಸಿ ಹೊರಡುವಾಗ ಎಲ್ಲರಿಗೂ ನೀವು ಸುಖವಾಗಿರಿ ಎಂದು ಪ್ರಾರ್ಥಿಸುತ್ತಿದ್ದ. ಅವನಲ್ಲಿಯೇ ದೈವವಿದ್ದಂತೆ. ಏಕೆಂದರೆ ಅವರು ಬಡವನಾಗಿದ್ದರೂ ತನ್ನಲ್ಲಿರುವ ಪ್ರೀತಿ, ಧನ್ಯತೆ, ಸಂತೋಷವನ್ನು ಹಂಚಿಕೊಳ್ಳುತ್ತಿದ್ದರು. ಇದೇ ನಿಜವಾದ ಶಕ್ತಿ. ಉಪಸಂಹಾರವಾಗಿ ನಾನು ಹೇಳೋದು ಅಂದರೆ, ಜೀವನದ ಎಲ್ಲ ಸನ್ನಿವೇಶಗಳನ್ನು ಧನ್ಯತೆಯಿಂದ ನೋಡಿದಾಗ ನಮ್ಮ ನೋವುಗಳು ಕಡಿಮೆ ಆಗುತ್ತವೆ. ನಾವು ನೋಡುವ ದೃಷ್ಟಿಕೋನವೇ ಬದಲಾಗುತ್ತದೆ. ಧನ್ಯತೆಯ ಮನಸ್ಸು ಬೆಳೆದಾಗ ತಾನೊಬ್ಬ ಸಾಧಾರಣ ವ್ಯಕ್ತಿಯಾದರೂ ಒಂದು ಅಸಾಧಾರಣ ಶಕ್ತಿಯನ್ನು ಹೊಂದಿರುತ್ತಾನೆ. ಧನ್ಯತೆಯ ಬಗ್ಗೆ ಚಿಂತನೆ ಮಾಡುವ ಮೊಹರು ಇಡೋಣ. ಪ್ರತಿ ದಿನವೂ ಕನಿಷ್ಠ 3 ವಿಷಯಗಳಿಗೆ ಧನ್ಯವಾದ ಹೇಳೋಣ. ನಮ್ಮ ಮನಸ್ಸು ಬೆಳೆಯಲಿ, ನಮ್ಮ ಜೀವನ ಬೆಳೆಯಲಿ. ಧನ್ಯವಾದಗಳು. ನಿಮ್ಮ ಜೀವನದಲ್ಲಿ ಕೃತಜ್ಞತೆಯ ಶಕ್ತಿ ಚಿಗುರುವಂತೆ ಆಗಿರಲಿ. ನೀವು ಸದಾ ಖುಷಿ ಖುಷಿಯಾಗಿರಿ. ಓಕೆ ಸ್ನೇಹಿತರೆ, ಮತ್ತೊಂದು ವಿಡಿಯೋನಲ್ಲಿ ಸಿಗೋಣ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.